Hi hello, welcome back to Shreesha Family YouTube channel. ಇವತ್ತು ಫುಲ್ ಫ್ಲೋರನ್ನು ಕ್ಲೀನ್ ಮಾಡಿದ್ದೇನೆ ಮತ್ತು ಸೀಡ್ಸ್ ಹಾಕುವೊಂದು ವೀಡಿಯೋಸ್ ಮಾಡಿ ಅಂತ ಹೇಳಿದ್ದೀರಿ ನನ್ನಲ್ಲಿ. ಸೊ ನೋಡಿ, ಇದೊಂದು ಸೆಟ್ ಮಾಡಿದ್ದೇನೆ ನಾನು ವೀಡಿಯೋ ಮಾಡಲಿಕ್ಕೆ, ಸಾರಿ ಬೀಜ ಹಾಕಲಿಕ್ಕೆ.
ಕೊಂಚ
ಏನು ಅಂತ ಹೇಳಿದರೆ, ಇದರಲ್ಲಿ ಮಿಕ್ಸ್ ಮಣ್ಣು ಆಯ್ತಾ ಇದು.
ಆಯ್ತು ಇಂದಿನ
ಇದರಲ್ಲಿ ಕಂಪೋಸ್ಟು ಮತ್ತು ಚ ಇದು ಕೊಕೊಬೀಟ್ ಮಣ್ಣು ಅದೆಲ್ಲ ಗೊಬ್ಬರನ್ನೆಲ್ಲ ಮಿಕ್ಸ್ ಮಾಡಿದ ಮಣ್ಣಿದು.
ಇಂದಿನ ಏನ ಒಂಜಿ ಗುರಿಗೆ
ಓಕೆ ನೋಡಿ, ಬ್ಲ್ಯಾಕ್ ಆಗಿ ಕಾಣ್ತದೆ ಇದು.
ಗೊತ್ತಾ
ಇನ್ನು ಇದರಲ್ಲಿ ಬೀಜ ಎಲ್ಲ ಸೆಟ್ ಮಾಡಿ ಇಟ್ಟಿದ್ದೇವೆ. ನಾನು ಮೊನ್ನೆ ತೋರಿಸಿದ್ದೇನೆ ಏನೆಲ್ಲ ಬೀಜ, ಅದು ಬೀಜ ಅಲ್ಲ, ಜೊತೆಗೆ ತಿಂಡಿ ಎಲ್ಲ ತಿಂತಿರ್ತಾರೆ ಮಕ್ಕಳೆಲ್ಲ. ನೋಡಿ, ಇದು ಏನಂತ ಹೇಳಿದರೆ ಬೀನ್ಸಿನ ಬೀಜ. ಇದು ವೀಡಿಯೋಸ್ ನಿಮಗೆ ಅಷ್ಟು ಕ್ಲಿಯರ್ ಆಗಿ ಸಿಗ್ತಿಲ್ಲ, ಯಾಕಂತ ಹೇಳಿದರೆ ಟೈಮ್ ಇವಾಗಲೂ ಏಳು ಗಂಟೆ ಆಗಿದೆ. ನನಗೆ ವೀಡಿಯೋ ಮಾಡಲಿಕ್ಕೆ ಮರ್ತೋಯ್ತು, ಜಸ್ಟ್ ಇವಾಗ ನೆನಪಾಯಿತು ನನಗೆ. ತುಂಬ ಜನ ಕಮೆಂಟ್ ಅಂದರೆ ಪರ್ಸ್ನಲ್ ಆಗಿ ಮೆಸೇಜ್ ಮಾಡಿದರು, ಬೀಜ ಹಾಕುವಾಗ ಯಾವ ರೀತಿಯಾಗಿ ಹಾಕುವುದು ಅಂತ ಒಮ್ಮೆ ಹೇಳಿ ಬಿಡಬೇಕು ಹೇಳಿ. ಸೊ ಹಾಗಾಗಿ ನೋಡಿ, ಇದರಲ್ಲಿ ಇದುಂಟು, ಇರುವೆ ಉಂಟು ಆಯಿತಾ. ಇರುವೆಲ್ಲ ಇರುವಾಗ ನೋಡಿಕೊಳ್ಬೇಕು. ಅದಕ್ಕೆ ಸ್ವಲ್ಪ ಸುಡಮನಸನೆಲ್ಲ ಹಾಕಿದರೆ ಬರುವುದಿಲ್ಲ, ಇಲ್ಲದಿದ್ದರೆ ಇದು ಬೂದಿ ಉಂಟಲ್ಲ ಅದು ಸಹ ಆಗ್ತದೆ, ಬೂದಿ ಹಾಕಿದರೂ ಆಗ್ತದೆ.
ಪಾಡಿಯನು
ನೋಡಿ, ಇದು ಬೀಜವನ್ನು ಇಲ್ಲಿ ಹಾಕಬೇಕಾಗ್ತದೆ,
ಐನು ಪಾಡು ಒಂಜಿ ಎರಡು ಮೂರು ನಾಲ್ಕು ಐನು ಉದೋಗಾಡಿಂಚಿ ಹ್ಞೂ
ಅದೇ ಹೀಗೆ ಒಂದು ಎರಡು ಮೂರು ನಾಲ್ಕು ಐದು. ತುಂಬ ಏನು ಹೊಂಡ ಮಾಡೋದು ಬೇಡ, ಸ್ವಲ್ಪ ಮೇಲೆ ಮೇಲೆ ಹಾಕಿದರೆ ಸಾಕು. ಇಲ್ಲಿ ಹಾಕ್ಬೋದು, ಎರಡು ಉಂಟು. ಇದು ಹತ್ತಿರ ಹತ್ತಿರ ಹಾಕ್ಬೋದು, ಇದು ಇದರಲ್ಲೇ ಗಿಡ ಮಾಡೋದಲ್ಲಲ್ಲ. ಇದು ಇವಾಗ ಜಸ್ಟ್ ನಾವು ಬೀಜ ಹಾಕಿ ಇದನ್ನು ಮೊಳಕೆ ಬರಿಸಬೇಕು ಅಷ್ಟೇ, ಅದಕ್ಕೋಸ್ಕರ ಮಿಕ್ಸ್ ಮಣ್ಣು ಮಾಡಿದ್ವಿ ಇವಾಗ.
ಅಂಚು ಸಣ್ಣ ಕುಂಜಿ
ನೋಡಿ, ಇಲ್ಲಿ ಒಂದು ಬೀಜ ಹಾಕ್ಬೋದು, ಆಮೇಲೆ ಇಲ್ಲೊಂದು ಬೀಜ ಹಾಕುವ. ಇವಾಗ ಇಷ್ಟೇ ಹಾಕುವ, ಎಲ್ಲ ನಾವು ತಂದದನ್ನು ಒಮ್ಮೆಲೆ ಒಟ್ಟಿಗೆ ಹಾಕುವುದು ಬೇಡ. ಯಾಕೆಂತ ಹೇಳಿದರೆ ಇದು ಮೊಳಕೆ ಬರಲಿಲ್ಲ ಅಂತಾದರೆ ನಮಗೆ
ಅಪ್ಪಂಜಿ ದಾಟೆ
ಏಯ್ ಬಿಚ್ಚು
ಬೇರೆ ಪ್ರೊಸೀಜರ್ ನೋಡಬೇಕು. ಯಾಕೆಂದರೆ ಮೊಳಕೆ ಬರ್ತದೆ ಎಲ್ಲ ಸಹ, ಇರುವೆಯ ಉಪದ್ರ ಇರ್ತಲ್ಲ. ಸೊ ಹಾಗಾಗಿ ಅದನ್ನು ನಾವು ನೋಡಿಕೊಳ್ಬೇಕಾಗ್ತದೆ.
ಹ್ಞೂ
ಎಲ್ಲ
ತಾತ ಪಪ್ಪ
ದಿಕ್ಕಿವನು ಒಟ್ಟ ಹಿಡ್ದು ಹಾಂ ಮೂರು ಪಾಡೆ
ಬೀಜವನ್ನು ಹಾಕೋದು ಬೇಡ. ಇದನ್ನು ಹಾಕಿ ಆಯ್ತಾ ನಿಮಗೆ? ಹಾಕಿದ್ದೀರಾ? ಹ್ಞೂ, ಅದು ಮೇಲೆ ಹಾಕಬೇಕು. ಅದು ಈ ಟೊಮೆಟೊದ ಬೀಜ ಎಲ್ಲ ಉಂಟಲ್ಲ, ಮತ್ತು ಮೆಣಸಿನ ಬೀಜ ಎಲ್ಲ, ಇದು ತುಂಬ ಆಳಕ್ಕೆ ಹಾಕಬಾರ್ದು.
ಪಪ್ಪ
ಯಾಕೆಂತ ಹೇಳಿದರೆ ಅದು ಬೇಗನೆ ಮೊಳಕೆ ಬರ್ತದೆ.
ಅರೆ
ಹಾಗಾಗಿ ಅದನ್ನು ನೋಡ್ಕೊಂಡ್ಬಿಟ್ಟು ಹಾಕಬೇಕು. ಓಕೆ, ಸೊ ನೋಡಿ, ಇದರಲ್ಲಿ ಎಲ್ಲ ನಾವು ಸೆಟ್ ಮಾಡ್ತಿದ್ದೇವೆ. ಇದೊಂದು ಲೈನ್ ಬೀನ್ಸ್ ಆಗಿದ್ರೆ ಇದೊಂದು ಟೊಮೆಟೊದ ಹಾಕಿದ್ದಾರೆ ಅವರು. ನೀವೆಲ್ಲ ಹಾಕಿದ್ದ? ಇಲ್ಲಿ ಹಾಕಿದ ಹಾಗಿದ್ರೆ ಇಲ್ಲಿ
ಹ್ಞೂ ಅಕ್ಕಿ ಹ್ಞೂ ಹ್ಞೂ ಹಾಕಲಿಲ್ಲ, ಬೇಡ ಅದು.
ಇಲ್ಲಿ ಹಾಕಲಿಲ್ಲ. ಹಾಂ, ಯಾಕೆ
ಮೂರನೇ ಸಾಲು, ನಾಲ್ಕನೇ ಸಾಲು, ಐದನೇ ಸಾಲು.
ಸಾಕಾ? ಮತ್ತು ಬೀಟ್ರೂಟ್ ಸಹ ಹಾಕಿ, ಬೀಟ್ರೂಟನ್ನು ಹಾಕಿ ಎಲ್ಲ ಬೀಜ ಹಾಕೋದಲ್ಲ, ಮತ್ತು ಸಪ್ರೇಟ್ ಮಾಡ್ಬೋದಲ್ಲ. ಸೊ ಹಾಗಿದ್ರೆ ಓಕೆ, ನನಗೆ ಇದು ಕರೆಕ್ಟ್ ಆಗೋದಿಲ್ಲ ವೀಡಿಯೋ ವೀಡಿಯೋ ತೆಗಿಲಿಕ್ಕೆ. ಏನೆಲ್ಲ ಆಗಿದೆ ನೋಡಿ, ಬ್ಲ್ಯಾಂಕ್ ಬ್ಲ್ಯಾಂಕ್ ಆಗಿದೆ ಎಲ್ಲ, ಟಾಪಲ್ಲಿ ಇಟ್ಟಿದ್ದೇವೆ ನಾವು.
ಲೈಟ್ ಬತ್ತೆ.
ಸರಿ, ಹಾಗಿದ್ರೆ ವಿಡಿಯೋವನ್ನು ಎಂಡ್ ಮಾಡ್ತಿದ್ದೇನೆ. ಬಾಯ್.
ಪಾನ್ ಬತ್ತೆಪ್ಪ.